ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾದ ವಿನಾಯಕ ಪಬ್ಲಿಕ್ ಸ್ಕೂಲ್ ಹದಿಮೂರನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಸ್ನೇಹ ಸಮ್ಮೇಳನ ಮಕ್ಕಳ ಬೀಳ್ಕೊಡುಗೆ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಈ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಮತ್ತು ವೇದಿಕೆಯ ಮೇಲಿದ್ದ ಎಲ್ಲ ಗಣ್ಯರು ಜ್ಯೋತಿಯನ್ನ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮ ಸಂಸ್ಥೆಯ ಪರವಾಗಿ, ಶಿಕ್ಷಕ ವೃಂದವರ ಪರವಾಗಿ, ಎಲ್ಲ ಊರಿನ ಸಮಸ್ತ ನಾಗರಿಕರ ಪರವಾಗಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಅವರಿಗೆ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಮುಂದಿನದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹದಿಮೂರನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶ್ರೀ ಮಾನಿಪ್ರ ಸ್ವ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು ಶ್ರೀ ಗವಿಸಿದ್ದೇಶ್ವರ ಶಾಖಾ ಮಠ ಹೂವಿನ ಹಡಗಲಿ ಹಾಗೂ ವೇಮು ಶ್ರೀ ಶ್ರೀ ಸಿದ್ದಯ್ಯ ಹಿರೇಮಠ ಹಾಗೂ ವೇಮು ಶ್ರೀ ಶಿವಾನಂದಯ್ಯ ಕೊಪ್ಪಳಮಠ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜೊತೆಗೆ ಸೋಂಪ್ರದ ಮುಖ್ಯ ನಿವೃತ್ತ ಶಿಕ್ಷಕರಾದ ಭಾಸ್ಕರ್ ಎಂ ಪತ್ತಾರ ಹಾಗೂ ಕನ್ನಡ ಸರ್ಕಾರಿ ಉಪನ್ಯಾಸಕರಾದ ಡಾಕ್ಟರ್ ಮಹಾಂತೇಶ್ ಬಿ ನೇಲಾಗಣಿರವರು ಮಾತನಾಡಿದರು.
ಇವತ್ತು ನೀವು ಏನ್ ಮಾಡ್ಬೇಕಂದ್ರೆ, ನಾವು ಕಲಿಯುವಾಗ ಈ ಕಲಿನಲ್ಲಿ ಇದು, ಈಗ ನಲಿ ಕಲಿ ಮೊದಲ ನಲಿತು ಬಿಟ್ಟಿದೆ, ಆರಾಮ್ ಖುಷಿ ಖುಷಿಯಾಗಿರುವಂತದ್ದು. ಸೊ ಹೀಗಾಗಿ ನಮ್ಮ ಆಲೋಚನೆಗಳು ಜಗತ್ತನ್ನು ಆಳ್ತಾ ಇವೆ ಅಂತ ಹೇಳ್ತಾರ. ನಮ್ಮ ವೈಚಾರಿಕ ಪ್ರಜ್ಞೆ, ಇವತ್ತು ನಮ್ಮ ಬುದ್ಧಿಮಟ್ಟ ಹೆಚ್ಚಾಗಬೇಕಾಗಿದೆ, I Q ಹೆಚ್ಚು ಮಾಡ್ಕೋಬೇಕಾಗಿದೆ, ಇಂಟೆಲಿಜೆಂಟ್ ಕೋಶಂಟ್. ಸೊ ಆ ಮಕ್ಕಳಲ್ಲಿ ವಿಭಿನ್ನವಾದಂತಹ.
ಒಂದರಿಂದ ಐದನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಗಣ್ಯರಿಂದ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯದಲ್ಲಿ ಬಾಲ್ಯ ವಿವಾಹ ಮಾಡುವುದನ್ನು ನಿಲ್ಲಿಸಲು ನಾಟಕವನ್ನ ಪ್ರದರ್ಶಿಸಿದ ಮಕ್ಕಳು ಈ ಮನರಂಜನೆಯ ಮೂಲಕ ರಾಜ್ಯಕ್ಕೆ ಸಂದೇಶವನ್ನ ನೀಡಿದರು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಮಕ್ಕಳು ನೋಡಿದ್ರೆ ಬ್ಯಾಡಪ್ಪ, ಏನು ಮಾತಾಡೋದು ಬೇಡ, ಅವ್ರು ನೋಡ್ಕೊಂತ ಕುಂತ್ರೆ ಸಾಕು, ಅದೇ ಆಶೀರ್ವಾದ ಆಗ್ತೈತಿ ಅನ್ನುವಂಥದ್ದು. ಅಷ್ಟು ಚಂದ ತಯಾರಾಗ್ಯಾರ. ಮತ್ತು ಇನ್ನೊಂದು ವಿಶೇಷ ಅಂತಂದ್ರೆ, ಈ ಗ್ರಾಮದಿಂದ ಕೊಪ್ಪಳ ಮಠಕ್ಕಿರ್ಬೋದು, ಹಾಲಕೇರಿ ಮಠಕ್ಕಿರ್ಬೋದು, ಹೂವಿನಹಳ್ಳಿ ಮಠಕ್ಕಿರ್ಬೋದು.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೊಪ್ಪಳ ಜಿಲ್ಲೆಯ ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ರಮೇಶ್ ಮೈನಹಳ್ಳಿ, ವಿನಾಯಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮಂಜುಳಾ ಹನುಮಪ್ಪ ಹನಸಿ, ಎಚ್ ಎ ನದಾಫ್, ಪ್ರೌಢಶಾಲೆಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಹನುಮಂತಪ್ಪ ಸಿ ಸಿದ್ದರೆಡ್ಡಿ, ಶಿವಪ್ಪ ದಳವಾಯಿ ಸೇರಿದಂತೆ ಶಾಲೆ ಸಿಬ್ಬಂದಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಮತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Andappa Kolur, nine live news, Koppal.